ಆಗಲ್ಲ.
ಸರ್,
ಅಂದರೆ ನೆಕ್ಸ್ಟ್ ಫೆಬ್ರವರಿ ಮಾರ್ಚ್ ಆದಮೇಲೆ
ಸರ್, ರಿಮೈನಿಂಗ್
ಅಲ್ಲ, ಪ- ಪ್ರ- ಇದು ಅಲ್ಲಿ
ಎಲೆಕ್ಷನ್.
erection sir,
ಆವತ್ತು ಎಷ್ಟು ಇರ್ತದೆ ಡ್ಯಾಮಲ್ಲಿ ನೀವು ವಾಟ್ರು?
ಸರ್, ಸಿ ಲೆವೆಲ್ಗೆ ಆಗಿ ಡೌನ್ ಆಗ್ಬಿಡುತ್ತೆ sir, forty three T M C.
sir, ಇವಾಗ December ಎಂಡಿಗೆ ನಮ್ಮ ಲೆಕ್ಕ ಪ್ರಕಾರ fifty three T M C ಇಪ್ಪತ್ತೈದು ಸರ್ ಡಿಸೆಂಬರ್ಗೆ. ಸೊ ನಮ್ಗೆ ಏನಾಗಿದೆ ಸರ್, ಇನ್ನೂ ಇನ್ನೂ ನಮ್ಗೆ ಐದಾರು ಫೀಟ್ ವಾಟರ್ ಇರುತ್ತೆ. ಮೇಲ್ಗಡೆ ನಾವು ಕಟಿಂಗ್ ಸ್ಟಾರ್ಟ್ ಮಾಡ್ಕೊಂತೀವಿ ಸರ್. ಸೊ ಗೇಟ್ ನಂಬರ್ ನೈನ್ಟೀನ್ದು ಸ್ಟಾಪ್ ಲಾಗ್ ಎಲಿಮೆಂಟ್ನ ರಿಮೂವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ ಸರ್ ಡಿಸೆಂಬರಲ್ಲಿ.
ಇವಾಗ ರಿಮೂವ್ ಮಾಡ್ಬೇಕಲ್ಲ ಎಲ್ಲ?
ಅದು ಡಿಸೆಂಬರಲ್ಲಿ ಸ್ಟಾರ್ಟ್ ಮಾಡ್ತೀವಿ ಸರ್ ಎಲೆಕ್ಷನ್.
ಅಷ್ಟರಲ್ಲಿ ಔಟ್ ಇರ್ತದೆ ಬಾಟಮ್ ನೀರು.
ಹಾಂ ಹಾಂ ಸರ್, ಜನವರಿ ಫಿಫ್ಟೀನ್ಗೆ ನಮಗೆ ಜನವರಿ ಟೆಂತ್ವರೆಗೂ ನೀರು ಕೊಡ್ತೀವಿ ಅಂತಿದೆ ಸರ್. ಜನವರಿ ಫಿಫ್ಟೀನ್ಗೆಲ್ಲ ಕ್ರೆಸ್ಟ್ ಲೆವೆಲ್ಗೆ ಬಂದ್ಬಿಡುತ್ತೆ ಸರ್. ಸೊ ಫುಲ್ ಫ್ಲೆಡ್ಜಲ್ಲಿ ಹಾಂ ಕ್ರೆಸ್ಟ್ ಲೆವೆಲಿಗೆ ಬಂದ್ಬಿಡುತ್ತೆ ಸರ್.
ನ್ಯಾಚುರಲ್ ಬಂದ್ಬಿಡುತ್ತೆ. ಮಳೆ ಬಂದರೆ?
ನಾವು ನಮ್ಮದು ಎಕ್ಸ್ಪೆಕ್ಟೇಷನ್ ಇದ್ರ ಪ್ರಕಾರ ಇನ್ಫ್ಲೋ ಫೋರ್ಕಾಸ್ಟ್ ಮಾಡಿದ್ದೀವಲ್ಲ ಸರ್.
ಅಪ್ಪ, ಈಗ ನೆಕ್ಸ್ಟ್ ಮಾರ್ಚಿಂದ ಶುರು ಆಗ್ತೈತಲ್ಲ ಮಳೆ.
ಮಳೆ ಅಷ್ಟರೊಳಗೆ ನಮ್ಮ ಜ ಈಗ ಡಿಸೆಂಬರಲ್ಲಿ ಸ್ಟಾರ್ಟ್ ಆಗುತ್ತೆ sir. December, January, February, March, four months ಏನಿದೆಯಲ್ಲ ಸರ್.
ಬಾ, ಬೈಟ್ ತಗೊಂಬಂದ್ರೆ ಬರ್ರಿ.
ಸೊ ಟೀಮ್ ತ್ರೀ ಟೀಮ್ಸ್ ಮಾಡಿ ಟೀಮ್ ವೈಸ್.
ಇವಾಗ ಏನು ಮಳೆ ಬರಲ್ಲ ಡಿಸೆಂಬರ್. ಕರೆಂಟ್ ಗಿರೆಂಟ್ ಹೊಡೆದ್ಬಿಟ್ಟಾರೆ.
ಸರ್, ಅಲ್ಲಿ ಫ್ಯಾಬ್ರಿಕೇಶನ್ ಆಗಿ ಸೊ ಈಗ ಒನ್ ಕೋಟು ಎಪಾಕ್ಸಿ ಕೋಲ್ಟಾರೆಲ್ಲ ಹೊಡೆದಿತ್ತು ಸರ್. ಮತ್ತೆ ಸೈಟಲ್ಲಿ ಇದ್ಮೇಲೆ ಮತ್ತೆ ಇನ್ನೊಂದು ಸರ್ತಿ ಸೆಕೆಂಡ್ ಕೋಟ್ ಹೊಡಿತಾರೆ ಎಲೆಕ್ಷನ್.
ಮಾಡ್ತಾರೆ. ಇವಾಗಂತೂ ಜಗಳ ಶುರುವಾಗಿದೆ, ಸಿ ಎಂ ಪೋಸ್ಟ್ಗೆ ಜಗಳ ಅನ್ಸದ್. ನನಗನ್ಸುತ್ತೆ ನೀರಾವರಿಗೆ ಏನೋ ಹಣ ಬಿಡುಗಡೆ ಮಾಡಲ್ಲ ಸಿದ್ದರಾಮಯ್ಯ.
ನೀವೇನು ಆಗ್ರಹ ಮಾಡ್ತೀರಿ ಅಂತ ಸರ್?
ನಾನು ಸರ್ಕಾರಕ್ಕೆ ಇಮಿಡಿಯೇಟಾಗಿ ನಮಗೆ ಸಾ ನೂರಾರು ಸಾವಿರಾರು ಕೋಟಿ ಲಾಸ್ ಆಗ್ತದೆ.
ಅಲ್ಲಿ ವೆಲ್ಡಿಂಗ್ ನಡೀತದೆ ಅಲ್ಲಿ.
ವೆಲ್ಡಿಂಗ್ ಮಾಡ್ತಾರೆ.
ವೆಲ್ಡಿಂಗ್ ವೆಲ್ಡಿಂಗ್ ಹತ್ರ ಹೋಗ್ಬೋದು.
ಪೇಂಟಿಂಗಲ್ಲಿ ಮಾಡ್ತಾರೆ. ಇವಾಗಂತೂ ಜಗಳ ಶುರುವಾಗಿದೆ, ಸಿ ಎಂ ಪೋಸ್ಟ್ಗೆ ಜಗಳ ಅನ್ಸದ್. ನನಗನ್ಸುತ್ತೆ ನೀರಾವರಿಗೆ ಏನೋ ಹಣ ಬಿಡುಗಡೆ ಮಾಡಲ್ಲ ಸಿದ್ದರಾಮಯ್ಯ.
ನೀವೇನು ಆಗ್ರಹ ಮಾಡ್ತೀರಿ ಅಂತ ಸರ್?
ನಾನು ಸರ್ಕಾರಕ್ಕೆ ಇಮಿಡಿಯೇಟಾಗಿ ನಮಗೆ ಸಾ ನೂರಾರು ಸಾವಿರಾರು ಕೋಟಿ ಲಾಸ್ ಆಗ್ತದೆ.